ಬೆಂಗಳೂರಿನಲ್ಲಿಂದು ಪ್ರಧಾನಿ narendra modi ಅವರ ಬಾಲ್ಯ ಮತ್ತು ಹೋರಾಟ ಜೀವನ ಕುರಿತ ಚಲೋ ಜೀತೆ ಹೈ ಸಾಕ್ಷ್ಯಚಿತ್ರ ಪ್ರದರ್ಶನಗೊಂಡಿತು. ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಶಾಸಕ ಡಾ ಸಿಎನ್ ಅಶ್ವತ್ಥನಾರಾಯಣ, ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಮತ್ತಿತರ ಬಿಜೆಪಿ ನಾಯಕರು ಚಿತ್ರ ಪ್ರದರ್ಶನದಲ್ಲಿ ಉಪಸ್ಥಿತರಿದ್ದರು. ಬಳಿಕ ಸುದ್ದಿಗಾರರೊಂದಿಗೆ ಛಲವಾದಿ ನಾರಾಯಣಸ್ವಾಮಿ, ಪ್ರಧಾನಿ narendra modi ಅವರು ತಮ್ಮ ಬಾಲ್ಯದಲ್ಲಿ ಎದುರಿಸಿದ ಸವಾಲುಗಳು, ದೇಶ ನಿರ್ಮಾಣದಲ್ಲಿ ಅವರ ಶ್ರಮ ಚಿತ್ರದಲ್ಲಿ ವಾಸ್ತವವಾಗಿ ಮೂಡಿಬಂದಿದೆ ಎಂದು ತಿಳಿಸಿದರು.
ಜೀವನ ಯಾರ್ಯಾರು ಈ ದೇಶಕ್ಕಾಗಿ ದುಡಿತಾರೆ ಅವ್ರನ್ನೆಲ್ಲ ದೇಶಭಕ್ತರಂತೀವಿ ನಾವು.
ಡಾ ಸಿಎನ್ ಅಶ್ವತ್ಥನಾರಾಯಣ
ಅವರು ಅದನ್ನೇ ಹೇಳಿದ್ರು, ನಾವು ಯಾರಿಗಾಗಿ ಬದುಕ್ತಾ ಇದ್ದೀವಿ ಅಂದ್ರೆ ನಾವು ದೇಶಕ್ಕಾಗಿ ಬದುಕ್ತಾ ಇದ್ದೀವಿ ಅಂತ. ಅಂದ್ರೆ ನಾವು ನಮ್ಮ ಕುಟುಂಬ ಇರಬೇಕು ನಿಜ, ಆದ್ರೂ ಕೂಡ ನಾವೆಲ್ಲರೂ ಕೂಡ ದೇಶಕ್ಕಾಗಿ ಬದುಕ್ತಕ್ಕಂಥವ್ರು. ಈ ಒಂದು ಸಂದೇಶ ಬಹುದೊಡ್ಡ ಸಂದೇಶ.
ಚಲೋ ಜೀತೆ
ಡಾ ಸಿಎನ್ ಅಶ್ವತ್ಥನಾರಾಯಣ, ಪ್ರಧಾನಿ narendra modi ಅವರ ಸ್ಫೂರ್ತಿದಾಯಕ ಜೀವನ ಯುವ ಸಮುದಾಯಕ್ಕೆ ಪ್ರೇರಣಾದಾಯಕವಾಗಿದೆ. ಚಿತ್ರದ ಕಥಾವಸ್ತು ಪರಿಣಾಮಕಾರಿಯಾಗಿದೆ ಎಂದರು.
ತಮ್ಮ ವ್ಯಕ್ತಿತ್ವವನ್ನು ಮೆರೆದಿದ್ದಾರೆ ಅನ್ನುವಂಥದ್ದನ್ನ ಬಹಳ ಉತ್ತಮವಾಗಿ ಮೂಡಿ ಬಂದಿದೆ. ಇದು ಎಲ್ಲರಿಗೂ ಮನಸ್ಸು ಕರಗುವಂಥದ್ದು ಮತ್ತು ಒಂದು ಒಳ್ಳೆ ಸಂದೇಶವನ್ನು ಕೊಡುವಂಥದ್ದಾಗಿದೆ ಈ ಸಿನಿಮಾದ ಸಾಕ್ಷ್ಯಚಿತ್ರ ಮೂಲಕ.
ಇದೇ ವೇಳೆ ಚಿತ್ರವನ್ನು ವೀಕ್ಷಿಸಿದ ಸಾರ್ವಜನಿಕರಾದ ಶಿವಕುಮಾರ್, ಪದ್ಮಾವತಿ, ಜಗನ್ನಾಥ್, ರಘುನಾಥ್ ಮತ್ತಿತರರು narendra modi ಅವರ ಇಡೀ ಜೀವನವನ್ನು ಸಾಕ್ಷ್ಯಚಿತ್ರ ಪರಿಣಾಮಕಾರಿ ಅಂಶಗಳೊಂದಿಗೆ ಚಿತ್ರಿತವಾಗಿದೆ ಎಂದರು.
ಮೂರು ಘಟ್ಟಗಳಲ್ಲಿ ಬಾಲ್ಯ, ಯೌವನ, ವೃದ್ಧಾಪ್ಯ, ಮೂರು ಘಟ್ಟಗಳಲ್ಲಿ ನಮ್ಮ ಜೀವನ ಹಸನಾಗಬೇಕಾದ್ರೆ ಶಿಕ್ಷಣ ಬಹಳ ಮುಖ್ಯ ಅಂತಕ್ಕಂಥದ್ದು ಒಂದು ತಿರುಳನ್ನು ಒಳಗೊಂಡಿರ್ತಕ್ಕಂಥ ಚಿತ್ರ ಇದು.
ಗುಂಡಿಯಲ್ಲಿ ರಸ್ತೆ ಇರುವಂಥದ್ದು. ಹಾಗಾಗಿ ಇದೆಲ್ಲ ಒಂದ್ ಕಡೆ ಇಷ್ಟೊಂದು ಟ್ಯಾಕ್ಸ್ ನ ಏರಿದ ಮೇಲೂ ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ.
ಅಂದರೆ narendra modi ಅವರು ಬಾಲ್ಯದಾಗ ಸಹಾಯ ಮಾಡಿದ್ದು, ಈಗ ದೇಶಕ್ಕೆ ಸಹಾಯ ಮಾಡ್ತಾರೆ ಅಂತ ಅವರಿಂದ ಒಂದು ಮೆಸೇಜ್ ಹೋಗಿದೆ.
ಓಕೆ.
ಹಾಗಾಗಿ ತುಂಬ
ಸೊ ಯಾವ ಯಾವ ಸೀನ್ ನಿಮ್ಗೆ ತುಂಬಾ ಮನಸ್ಸಿಗೆ ಇಷ್ಟ ಆಗಿದೆಯೋ?
ಅವನ ಬಡತನದಲ್ಲಿ ಒಬ್ಬ ಅವನ ಸ್ನೇಹಿತ ಯೂನಿಫಾರಮ್ ಇಲ್ಲದೆ ಅವನು ಒದಾಡ್ತಿರ್ತಾನೆ. ಇವನು ಅದನ್ನ ತನಗಿಲ್ದಿದ್ರು ಇನ್ನೊಬ್ರಿಗೆ ಕೊಡಬೇಕು ಅನ್ನೋದನ್ನ ಅವನು narendra modi ಅವರು ಬಾಲ್ಯದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇಷ್ಟ ಅಂದರೆ ಅವ್ರನ್ನ ಒಂದ್ಸಲಿ ನಾನು 2008ರಲ್ಲಿ ಯಡಿಯೂರಪ್ಪ ಅವ್ರದ್ದು ಸ್ವೇರಿಂಗ್ ಇನ್ ಸೆರೆಮನಿಗೆ ಬಂದಿದ್ದರು. ಅವಾಗ ನಾವು ಗುಜರಾತ್ ಮುಖ್ಯಮಂತ್ರಿ ಆದಾಗಲಿಂದ ಫ್ಯಾನ್.
ಓಕೆ. ಇವಾಗ ಏನ್ ಮೂವಿಲಿ ಏನ್ ಇಷ್ಟ ಆಯ್ತು ನಿಮ್ಗೆ?
ಈಗ
ಚಿತ್ರ ನೋಡಿದ್ರಲ್ಲ, ಏನ್ ಇಷ್ಟ ಆಯ್ತು?
ಇಷ್ಟ ಅಂದರೆ ಅದನ್ನು ಹೇಳಕ್ಕೆ ಅಸಾಧ್ಯ ನಮ್ಮ.